ಆ ಪಟ್ಟಗಟ್ಟಿಂದ ಒಂದು ಮಲ್ಲಗಂಬಳಿ, ಹೋಮಗಂಬಳಿ, ನೇಮಗಂಬಳಿ ತಿಳ್ಕೊಂಡ.
ಹೌದು.
ಆ ಕಂಬಳಿಗೆ ಮೂರು ಪ್ರಾವರ್ತಗಳನ್ನು ಕೊಟ್ರ.
ಹೌದು.
ಎರಡೇಣಿನ ಜಾಡಿ ಮಾಳಪ್ಪ ಕೊಟ್ರ, ಮೂರೇಣಿನ ಜಾಡಿ ಅಮೋಘ ಸಿದ್ಧ ಕೊಟ್ರ, 21 ಏಣಿನ ಜಾಡಿ ಜಗದ್ಗುರು ರೇವಣಸಿದ್ದೇಶ್ವರ ಕೊಟ್ರ.
ಹೌದು ಹೌದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದು.
ನಿರ್ವಿಘ್ನಮ್ಮ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಃ, ಸರ್ವ ಕಾರ್ಯಸು ಸರ್ವದಃ.
ಹೌದು.
ಲೇಸನ್ ಸಿಕ್ಕೊಂಡ 5 ದಿನ ಬದುಕಿದಡೇನ, ಲೇಸನ್ ಸಿಕ್ಕೊಂಡ 4 ದಿನ ಬದುಕಿದಡೇನ.
ಹೌದ್ರಿ.
ಲೇಸನ್ ಸಿಕ್ಕೊಂಡ 3 ದಿನ ಬದುಕಿದಡೇನ, ಲೇಸನ್ ಸಿಕ್ಕೊಂಡ 2 ದಿನ ಬದುಕಿದಡೇನ.
ಹೌದು.
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ.
ಏನಾಯ್ತ್ರಿಪ್ಪ? ಹೌದ್ರಿ.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ.
ಹೌದೌದು. ಸುಮ್ಕೊಂಡ್ರಪ್ಪ.
ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ.
ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ವಿಜ 21 ಲಕ್ಷ,
ಹೊಡ ಹೊಡ.
ಹಿಂಗ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ.
ಹೌದು. ಹೌದು.
ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೂ ಸುದಯನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು ಧರಣಿಯ ಮಂಡಲದ ಮೇಲೆ ಯುಗಯುಗದೊಳಗೆ ಅವತಾರವನ್ನ ತಾಳಿ ಧರ್ಮದ ಜಾಗೃತೆಯನ್ನು ಗೈದಿರತಕ್ಕಂಥ ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಎನ್ನ ಹಣೆಯನ್ನು ಮಣಿದು, ರೇವಣಸಿದ್ದೇಶ್ವರ ಮುತ್ಯನ ಆತ್ಮೀಯ ಶಿಷ್ಯನಾಗಿ, ಬಾಲ ಪರಮಯ್ಯ ದೇವರ ಕಂದ ಸೂರಾದೇವಿಯ ಸಂಗಾತನಾಗಿ, ಹೊನ್ನ ಹೊಂಕಾಳ ಬಂಗಾರ ಕಿರಿಯ ಜಡೆಯನ್ನು ಹೊಂದಿರತಕ್ಕಂಥ, ಬಾಗಿ ಬಂಕನಾಥನ ಹೊಡೆದ, ಸಿಗಿ ಸಿಕಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದು ಮರ್ತ್ಯ ಮಂಡಲದೊಳಗೆ ಕರೆಸಿದ್ದ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ ಅವತಾರಿ ಪುರುಷ ಲಿಂಗ ಬೀರಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ, ಬೀರ್ಲಿಂಗ ಮುತ್ಯನ ಆತ್ಮೀಯ ಶಿಷ್ಯನಾಗಿ, ಬಾರಾಮತಿಯ ಗೌಡ ಅರಸ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಹೊಟ್ಟಿಂದ ಹುಟ್ಟಿ ಬಂದ, ಸಾತಾರ ಜಿಲ್ಲೆಯ ಪಾಲ್ಟಾನ ತಾಲೂಕಿನ ಬಾರಾಮತಿಯೊಳಗೆ ಹುಟ್ಟಿ ಬಂದಿರತಕ್ಕಂಥ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತಿ ನಿಂಬ್ಯಾಳ ಗುಡ್ಡಕ್ಕೂ ಹೋಗಿ ಹುಲಿಗಿಣ್ಣವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಅಳಕಿಸಿ, ಮರ್ತೆ ಮಂಡಲದೊಳಗೆ ಹುಲಿಜಂತಿ ಅನಿಸಿರತಕ್ಕಂಥ ನನ್ನಪ್ಪ ಅವತಾರಿ ಪುರುಷ ಶರಣ ಮಾಳಿಂಗರಾಯ ಮುತ್ಯಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ, ಮಾಳಿಂಗರಾಯ ಮುತ್ಯಾಗ 4 ಮಂದಿ ಮಕ್ಕಳ.
ಹೌದು. ಹೌದೌದು. ಯಾರಿಪ್ಪ? ಹೌದ್. ಹೌದ್ರಿ. ಹೌದಾ. ಹೌದೌದು. ಹೌದು. ಯಾರಿಪ್ಪ? ಹೇಳಿ. ಹೌದು. ಹೌದು. ಯಾರಿಪ್ಪ? ಹೋಗಿ ಹೌದು ಹೌದಾ. ಹೌದು. ಹೇಳಿ. ಯಾರ್ಯಾರಿಪ್ಪ?
ರಬ್ರಾಯ, ಬೀರಮುತ್ಯ, ಸೋಮನ ಮುತ್ಯ, ಕಣ್ಣು ಮುತ್ಯ ಅನ್ನತಕ್ಕಂಥ 4 ಮಂದಿ ಮಕ್ಕಳಿಗೆ ತನ್ನ ಹೊಟ್ಟೆಯಿಂದ ಹುಟ್ಟಿ ಬಂದ್ರು ಕೂಡ ಸಾಕಿದ ಮಗನ ಸ್ಥಾನಕ್ಕೊಬ್ಬನಿಗಿಟ್ಟುಕೊಂಡ.
ಹೊಡ. ಹೌದಾ?
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಹೊನ್ನ ಹುಟ್ಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂಥ ಬಿಜ್ಜರಗಿಯ ಕಣಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂಥ ಜಗ್ಗಿನ ಬುಳ್ಳಪ್ಪ ಮುತ್ತಾಗೂ ಕೂಡ ನನ್ನ ಮ್ಯಾಳಿನ ತರಪೆಯಿಂದ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಯಾರಿಪ್ಪ? ಹೌದು. ಹೇಳಿ.
ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿ ಸಿದ್ಧಮುತ್ತಾಗೂ ಕೂಡ ನನ್ನ ಸಂಘದ ವತಿಯಿಂದ ಶತಕೋಟಿ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ಕೆ ಕಾರಣೀಯ ಕರ್ತನಾಗಿರ್ತಕ್ಕಂಥ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ರೇವೂರು ಗ್ರಾಮದೊಳಗೆ ಹೂವಿನಲ್ಲಿ ಹುದುಗಿ ಮಗ್ಗೆಯಲ್ಲಿ ಮಲಗಿ ಮಾಲೆಯಲ್ಲಿ ಮಾತಾಡ್ತಿರತಕ್ಕಂಥ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸವನ್ನು ಹಮ್ಮಿಕೊಂಡ ಶ್ರಾವಣ ಮಾಸದ ಮುಕ್ತಾಯ ನಿಮಿತ್ತವಾಗಿ ಇವತ್ತಿನ ಒಂದು ಜಾತ್ರೆಗೆ ಕಾರಣೀಯ ಕರ್ತನಾಗಿರತಕ್ಕಂಥ ಯಕಮಾಯಿ ಸಿದ್ಧಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಯಾರಿಪ್ಪ? ಹಾ ಹಾ ಹೌದ್. ಹೇಳಿ. ಯಾರಿಪ್ಪ? ಹೌದು. ಹಾ ಹಾ ಹೌದು. ಯಾರಿಪ್ಪ? ಹೇಳಿ ಹೇಳಿ.
ಬಂಧುಗಳೇ,
ಹೇಳ್ರಿಪ್ಪ.
ರೇವೂರು ಗ್ರಾಮದ ಹಿರಿಯರ ತಂದ್ರೆ ಬಹುಶಃ ಇಲ್ಲಿ ಹೋದ ಸಾರ್ತಿ ಎಂತಿಂತ ದೊಡ್ಡ ದೊಡ್ಡ ಕಲಾವಿದರು ಬಂದಾರ, ಅವ್ರಿಗೆ ನೀವು ಏನೇನು ಟಿಂಗಲ್ ಮಾಡಿ ಕಳಿಸಿರಿ.
ಹೌದಾ?
ಅದು ಇಡೀ ಕಲಬುರಗಿ ಜಿಲ್ಲಾದೊಳಗೆ ಗೊತ್ತಿದ್ದಿರ್ತಕ್ಕಂಥ ಮಾತದು.
ಹೌದು.
ಕರೆ ನೀವು ಮಾತಾಡ್ಲಿಕ್ಕತ್ರ ಅಂದ್ರೆ ಇವತ್ತು ಹೊತ್ತು ಹೊಂಡುತನ ನಾ ನಿಮಗೆ ಟಿಂಗಲ್ ಮಾಡ್ಬೇಕಾಗ್ತದ.
ಹೌದಾ?
ಯಾಕ?
ಯಾಕ್ರಿಪ್ಪ?
ರೇವೂರು ಗ್ರಾಮ ತಂದ್ರೆ ಅಂತ ಒಂದು ಪುಣ್ಯದ ಧಾಮ.
ಹರ.
ಈ ಗ್ರಾಮಕ್ಕೆ ಕಾರ್ಯಕ್ರಮ ಕೊಡ್ಲಾಕ ಬಂದೀವಿ ಅಂದ್ರೆ ನಮ್ಮದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯದ ಬಂಧುಗಳೇ.
ಹೌದು ಹೌದು ಹೌದು.
ಹೌದಿಲ್ಲ?
ಹೌದಲ್ಲ.
ನಾವೇನು ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ.
ಹಾ.
ಈಗಾಗಲೇ ನಮ್ಮ ಯಕಮಾಯಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡು ಸುಪ್ರಸಿದ್ಧ ಕಲಾವಿದರನ್ನ ತಾವು ಬರಮಾಡಿಕೊಂಡೇರಿ.
ಹೌದು. ಹೌದು.
ಈಗಾಗಲೇ ನಮ್ಮ ಪಿಂಟು ಗುರೂಜಿಯವರು ಕೂಡ ತಮ್ಮೆಲ್ಲರಿಗೂ ಹೇಳ್ಯಾರ.
ಹೇಳ್ಯಾರಿಪ್ಪ.
ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿ ಸಿದ್ದೇಶ್ವರ ಕಲಾಗಾಯನ ಸಂಘ, ಇದು ಪಿಂಟು ಮಾಸ್ತರ್ ಸಂಘ.
ಹಾ ಹಾ ಹೌದ್.
ಅದರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಹೆಣ್ಣು ಮಗಳ ಸಂಘ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಹರ್ನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಯಾವಾದ್ರಿಪ್ಪ? ಹೊಳೆ ಹೊಳೆ ಹೌದ್.
ಇದು ಮೇಡಮ್ನ ಸಂಘ.
ಹಾ ಹಾ ಹಾ
ಯಾಕಂತ ಕೇಳಿದ್ರ ಹಿಂಗ ಎರಡು ಸುಪ್ರಸಿದ್ಧ ಕಲಾವಿದರನ್ನ ಕುಡ್ಸಿರಿ.
ಯಾಕ್ರಿಪ್ಪ? ಹೌದಾ?
ಮೊನ್ನೆ ದಿವಸ ಹೊಟ್ಟಿಗೆ ಗ್ರಾಮದೊಳಗ ಆ ಬಾಯಿನೇ ಮಾತಾಡಿದ್ರು.
ಹೊಳೆ ಹಾ, ಇವತ್ತ
ಹೋದ ಪಳದೊಳಗ ಒಂದ ಒಂದು ಬಾಯಿಗೆ ವಿನಂತಿ ಏನು ಮಾಡಿ ಅಂತ ಕೇಳಿದ್ರ, ನಿಂದು ಹಾಡೋದು ಸುಮ್ಮ ಕುಂದ್ರದ ಅಟ್ಟೆ ಕರ್ತವ್ಯ.
ಏನ್ರಿಪ್ಪ? ಹೌದ್.
ಸಾವಿರ ಮ್ಯಾಲಿನ ಸಾಹಿತ್ಯ ಸರ್ದಾರ ಸಂಕನಾಳ ಗುರ್ಲಿಂಗ ಗುರ್ಲಿಂಗ ಮಾಸ್ತರ್ನ ಶಿಶು ಮಕ್ಳು ನೀವು ಅದಿರಿ ಅಂದ ಬಳಕ ಖರೆ ಹೆಣ್ಣು ಮಕ್ಳು ಹಾಡೋದು ಮಾತಾಡೋದು ಮಾಡ್ಲಕ್ಕೆ ಹೋಗ್ಬೇಡ್ರಿ.
ಹೊಳೆ ಹಾ ಹಾ ಹಾ
ನಿಮ್ಮದು ಏನಿದ್ರು ಕೂಡ ಹಾಡದ ತಿಳ್ಕೊಂಡು ಹೋದ ಪಳಕ್ ನಾವು ಹೇಳಿದ ಕೂಡಲೇ ಇವತ್ತಿನ ದಿವಸ ಮಾತಾಡ್ಲಿಕ್ಕೆ ತಿಂಡಿ ಕಲಾವಿದ ಸಂಕನಾಳ ಅವ್ವನ ಮಾಸ್ತರ್ ಬಂದ.
ಹೌದು. ಯಾರಪ್ಪ?
ನಾವು ಮೊನ್ನೆ ವಾರ್ನಿಂಗ್ ಮಾಡಲೇ ಬಂದದ ಇವತ್ತು ಗಡಿ.
ಹಾ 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 ಹಾ. ಹೌದಾ?
ಅದಕ್ಕೆ ಇವತ್ತಿನ ದಿವಸ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ ಸವಿಸ್ತಾರ ರೂಪದೊಳಗೆ ಮುಂದಿನ ಪಳಕ ಇದೇ ಹಿಂಗೈತಿ ಇದೇ ಬಿಟ್ಟೈತಿ ತಿಳ್ಕೊಂಡು ಪ್ರತಿವಾದ ವಾದ ಮತ್ತು ಪ್ರತಿವಾದಗಳ ಮಧ್ಯೆ ನಮ್ಮ ಸರಿಜೋಡಿ ಕಲಾವಿದರು ಮಾತಾಡ್ತಾರೆ, ನಾವು ಮಾತಾಡ್ಕೊತ ಹೋಗೋದು.
ಹಾ. ಹೌದು. ಹೌದು.
ಅದು ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ಆ ನಮ್ಮ ಸರಿಜೋಡಿ ಅವಿಗೆ ಚಾನ್ಸ್ ಹೊಕ್ಕದ ಸಭಾ ಶಾಂತತೆಯನ್ನು ಕಾಪಾಡ್ಬೇಕಂತ ತಗೊಂಡು ಸಭಕ ಮತ್ತೊಮ್ಮನೆ.
ಹೌದು. ಹಂದ ಹೌದು ಹೌದು ಹೌದ್ರಿ.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ,
ಹೌದು.
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿ ಕೂಡ
ಹೌದು.
ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಎಲ್ಲನ್ನ ಜ್ಞಾನಿ ಮಾತು ಹೇಳ್ತಾನ.
ಏನತ್ರಿ ಸರ್ ಮಾತಾ?
ಹಲವ ನೋದಿದಡೇನು ಛಲುವನಾದಡೇನು, ಹಲವ ನೋದಿದಡೇನು ಛಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದಾ? ಹೌದು.
ಬಿಡ್ರಿ, ಇದೇನ್ ಮಾಡ್ತಾರ
ಹಾ.
ಸೈಬ, ಒಂದ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಹೌದಾ?
ನಾವು ಸ್ವಲ್ಪ ಏನ್ರ ವಿಷಯಕ್ಕೆ ಎದರ್ಬೇಕಂತ ಬಂದಿರ್ತೀವಿ, ಜಾಡಿಸ್ತೀವ ಯಪ್ಪ.
ಜಾನಿಕೆ ಏನಾರ ಜಾಡ್ಸನಕ್ಕ
ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಮ್ಯಾಲ ಬಂದಿದ್ದೆ, ಜಾಡ್ಸಾಕ್ ಬಂದದ.
ಹೌದಾ?
ನೀವೇನ್ ತಿಳ್ಕೊಂಡಿರಿ, ಇವ್ರು ಏನ್ರ ಕಮಾಂಡ್ ಆಗಿ ಒಂದರ ತಿಳ್ಕೊಂಡಿರಿ.
ಹೇ ಹೇ.
ಮೊನ್ನೆ ದಿವಸ ಹೊಟಿ ಗ್ರಾಮದಾಗ ಹೆಂಗಾಗೈತಿ ನೋಡು, ಹಂಗೆ ಕಾರ್ಯಕ್ರಮ ಕೊಡ್ಲಾಕ್ ಬಂದೆ.
ಹಂಗೆ ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕ ಹೇಳ್ತಾನ ಜ್ಞಾನಿ, ಹಲವ ನೋದಿದಡೇನು ಛಲುವನಾದಡೇನು, ಕುಲವಂತನಾಗಿ ಫಲವೇನು ಲಿಂಗದ ಒಲುಮೆ ಇಲ್ಲ ದನಕ್ಕ ಅಂತ ಹೇಳ್ತಾನ.
ಏನು ಹೇಳ್ತಾರಪ್ಪ? ಹೌದಾ? ಹೌದೌದು. ಇದೇ ಮಾತು ಯಾಕೆ ಕೇಳ್ಬೇಕ್ರಿಪ್ಪ?
ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ನಾ ಭಾಳ ಓದ್ಕೊಂಡಿನಿ, ಭಾಳ ಶಾಣೆ ಅದೀನಿ.
ಹೌದು.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತ.
ಹೌದು.
ನಾ ಅರ್ಧ ಕುಡ್ದಿನತಕ್ಕಂಥ ಅಹಂಕಾರ ಭಾವ ಯಾವನಲ್ಲಿ ತುಂಬಿರ್ತದ ನೋಡು, ಅವನಿಗೆ ಹೇಳ್ತಾನ, ನೀ ಎಷ್ಟು ಓದ್ಕೊಂಡ್ರು ಸಹಿತ ನಿನ್ನ ಬಲಿ ಅಹಂಕಾರ ಅನ್ನುವಂಥದ್ದು ತೆಗೆದು ಹೋಗದೆ ಅಂದ್ರೆ ಅವಾಗ ನೀನು ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ ಆದತ್ ಹೇಳ್ತಾನ.
ಹೊಡ್ಯಾ. ಹೌದಾ?
ಹಲವ ನೋದಿದಡೇನು ಛಲುವನಾದಡೇನು, ನಾ ಭಾಳ ಸುಂದರದೀನಿ, ನನ್ನೊಟ್ಟ ಚಂದೆ ಯಾರೂ ಇಲ್ಲ.
ಹೌದು. ಹೌದಾ?
ನೀವು ಸುಮ್ಕೊಂಡ್ರು ಅಣ್ಣ.
ನಾ ಭಾಳ ಸುಂದರ ಅದೀನಿ, ನನ್ನೊಟ್ಟು ಮೂಗೆ ನೆಟ್ಟಿಗೆ ಯಾರ್ದು ಇಲ್ಲ, ನನ್ನೊಟ್ಟು ಚಂದೆ ಯಾರು ಇಲ್ಲ,
ಒಪ್ಪರಿ ಬೇತನ ಹೊಡ್ಕೊಂಡು ನಾನು ಹೊರ.
ಹಿಂಗೆ ಯಾರು ತಿಳ್ಕೊಂಡಿರ್ತಾರ ನೋಡು, ಅಂಥವ್ರಿಗೆ ಹೇಳ್ತಾನ ಈ ಭಗವಂತನ ಒಲುಮೆ ಇರಂಗಿಲ್ಲ ಅಂತ ತಿಳ್ಕೊಂಡ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಪುಣ್ಯಾತ್ಮರೇ, ಇವತ್ತಿನ ದಿವಸ ನಿಮ್ಮ ಗ್ರಾಮದೊಳಗೆ ನಾವು ಕಾರ್ಯಕ್ರಮ ಕೊಡಾಕ್ ಬಂದೀವಿ ಅಂದ್ರೆ ನೀವು ಹೇಳ್ದಂಗೆ ಕೇಳ್ದಂಗೆ ನಾವು ಹೋಗ್ಬೇಕಾಗ್ತದ, ಹೌದಿಲ್ಲ?
ಏನಾಯ್ತ್ರಿಪ್ಪ? ಹೌದು. ಹೌದೌದು. ಹೌದಣ್ಣ.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಿದ ಹೋದ ಪಳೆದೊಳಗೆ ಬಂದು
ಹೌದು. ಹೌದಾ? ಹೌದು.
ಒಂದು ಮಾತನ್ನ ಹೇಳಿದ.
ಏನತ್ತ?
ನಾವು ನೀವು ಕಾರ್ಯಕ್ರಮ ಕೊಡ್ಬೇಕಾದ್ರೆ ಹೆಂಗ ಕೊಡ್ಬೇಕಂತ ಕೇಳಿದ್ರ,
ಹಾ. ಹೆಂಗ್ರಿಪ್ಪ?
ಇನ್ನೊಬ್ಬರ ಕೈಲೆ ಬೆನ್ನು ತಟ್ಟಿಸ್ಕೊಳ್ಳುವಂತ ಕೆಲಸ ಮಾಡೋದದ, ಮತ್ತು ಜರ್ ಕರ್ತ ಕಪಾಳ ಕಪಾಳ ಹೊಡೆಸ್ಕೊಳ್ಳುವಂತ ಕೆಲಸ ಆಗಿರಬಾರ್ದಂತ ಹೇಳ್ದ.
ಹೌದಾ? ಆಗಿರಬಾರ್ದು. ಹೇಳ್ರಿಪ್ಪ.
ಇಲ್ಲೊಂದು ನಮ್ಮ ಸರಿಜೋಡಿ ಕಲಾವಿದಾಗ ಮಾತಾಡೋದು, ಅದೇನು ಮಾತಾಡೋದು?
ಏನ್ರಿಪ್ಪ?
101 ಮಂದಿ ಕೌರವರು, 5 ಮಂದಿ ಪಾಂಡವರು.
ಹೌದ್.
ಹಸ್ತಿನಾವತಿಯೊಳಗ ಗುರು ದ್ರೋಣಾಚಾರ್ಯನಿಂದ ಬಿಲ್ವಿದ್ಯೆ ಕಲಿತಿದ್ರು.
ಹೌದ್.
ಅಂದ್ರೆ ಸರ್ವ ವಿದ್ಯೆಗಳನ್ನ ಅವನಿಂದ ಪಾರಂಗತನಾಗ್ತಿದ್ರು ಅವರು.
ಹೌದಾ?
ಅಂತ ಸಮಯದೊಳಗ ನೀನು ಮೂರು ಲೋಕದ ಗಂಡ ಆಗ್ತೆ ತಿಳ್ಕೊಂಡ ದ್ರೋಣಾಚಾರ್ಯ ಅರ್ಜುನಿಗೇನಪ್ಪ ಅಂತ ಕೇಳಿದ್ರೆ ಬೆನ್ನು ಚಪ್ಪರಿಸ್ತಿದ್ದ.
ಹೌದು. ಹೌದು. ಹೌದು, ಹಿಂಗೆ ಬ್ಯಾನ್ನ.
ಹೆಂಗ?
ಹಿಂಗ ಹಿಂಗ ಬ್ಯಾನ್ ಹಿಂಗ.
ಅರ್ಜುನಗ ಬೆನ್ನು ಚಪ್ಪರಿಸ್ತಿದ್ದ.
ಹಡ.
ಕರೆ ಏಕಲವ್ಯ ಒಂದಾನ ಒಂದ್ ದಿವಸ ಬಂದ ದ್ರೋಣಾಚಾರ್ಯನಲ್ಲಿ ವಿದ್ಯಾ ಕಲೀಲಿಕ್ಕೆ ಬಂದ.
ಹೌದಾ?
ಅವಾಗ ಹೇಳ್ತಾನ ಒಂದು ಮಾತ, ಇಲ್ಲಿ ಬ್ರಾಹ್ಮಣರಿಗೆ ಕ್ಷತ್ರಿಯರಿಗೆ ಅಷ್ಟೇ ಒಂದು ಇದ್ರೊಳಗೆ ನಾ ವಿದ್ಯೆ ಕಲಿಸುವಂತ ಕೆಲಸ ಅದ, ಇನ್ನಿತರಿಗೆ ನಾನು ಕಲಿಸಂಗಿಲ್ಲ ತಿಳ್ಕೊಂಡು ಏಕಲವ್ಯಾಗ ಹೇಳಿಕಿಸಿಂದ್ರ ಕಳಿಸಿಬಿಟ್ಟ.
ಏನ್ರಿಪ್ಪ? ಹೌದು. ಹೌದು.
ಹಿಂಗೆ ಎಷ್ಟೋ ದಿವಸ ಗತಿಸಿ ಹೋಯ್ತು.
ಹೌದು.
ಏಕಲವ್ಯ ಇದ್ದವು ಏನು ಮಾಡ್ದಂತ ಕೇಳಿದ್ರ, ದ್ರೋಣಾಚಾರ್ಯ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿ ಶಬ್ದವೇದಿ ಬಿಲ್ವಿದ್ಯೆ ಕಲ್ತ.
ಏನ್ರಿಪ್ಪ? ಹಡ. ಹೌದು.
ಖರೆ ಈ ಬೆನ್ನನ್ನು ಚಪ್ಪರಿಸ್ಕೊಂಡಿದ್ದ ನೋಡು ಈ ಅರ್ಜುನ.
ಹೌದು. ಹೌದಾ?
ಈ ಅರ್ಜುನ ಏನಪ್ಪಾ ಅಂತ ಕೇಳಿದ್ರೆ ಶಬ್ದವೇದಿ ಬಿಲ್ವಿದ್ಯೆ ಬರ್ತಿರ್ಲಿಲ್ಲ ಅವನಿಗೆ.
ಹೌದು.
ಅದಕ್ಕೆ ಜಗತ್ತಿನೊಳಗೆ ನೀ ಏನ್ ತಿಳ್ಕೊಂಡಿದಿ, ಬೆನ್ನ ಚಪ್ಪರಿಸಿದ್ರೆ ನಮಗೆ ಶ್ರೇಷ್ಠ ತರತ್ ನೀ ತಿಳ್ಕೊಂಡಿದ್ ಮಾಸ್ತರ್.
ಹೌದು.
ಇದ್ರೊಳಗಿನ ನೀ ಮರ್ಮಿನ ನಿನಗೆ ಗೊತ್ತಿಲ್ಲ, ಖರೆ ಜನ ದಂಗಲ್ ಮಾಡ್ಲಕತ್ತದ.
ಏನ್ರಿ?
ವಿಷಯ ಪ್ರಸ್ತಾವನೆ ಮಾಡೋದಿತ್ತು.
ಹೌದು.
ಅದಕ್ಕೆ ಭಂಡಾರ ಶ್ರೇಷ್ಠ ಅಥವಾ ಕಂಬಳಿ ಶ್ರೇಷ್ಠ ಅಂತಕ್ಕಂಥ ಎರಡು ವಾದ ಸಂವಾದಗಳನ್ನ
ಇಟ್ಟಾರಿಪ್ಪ.
ಅವ್ರಿಗೇನು ನೀವು ಶಾಂತತೆ ಕಾಪಾಡಿದ್ರ ನಾಲ್ಕು ಮಾತು ಮಾತಾಡೋದು ಇಲ್ರಿ. ಸುಮ್ಮ ಹಿಂಗೆ ಹಾಡ್ಕೋತ ಹೋರಂದ್ರೆ ಹಾಡ್ಕೋತ ಹೋಗ್ತೀವಿ. ಯಾಕಂತ ಕೇಳ್ರಿ, ವಿಷಯ ಅದ ಕಂಬಳಿ ಮತ್ತು ಭಂಡಾರ ಅಂತಕ್ಕಂಥದ್ದು ನಮ್ಮ ಸರಿಜೋಡಿ ಕಲಾವಿದರು ಹೋದ ಪಳದೊಳಗೆ ಇಟ್ಟಾರ.
ಭಂಡಾರ. ಹೌದು.
ಆ ವಿಷಯ ಮಾತಾಡಂಗಿತ್ತಂದ್ರೆ ಮಾತಾಡ್ತೇವೆ, ಇಲ್ಲ ಹಿಂಗೆ ದಂಗಲ್ ನೀವು ಹಿಂಗೆ ದಂಗಲ್ ಮಾಡ್ಲಕತ್ರಿ ಬ್ಯಾಡ ಅನ್ನುವಂಥ ಪೋಸ್ಟ್ನಾಗ ಇಟ್ರಪ್ಪ ಅಂತಂದ್ರ ಕೆಲಸ ಕೆಡ್ತದಂತಕ್ಕಂಥ ಮಾತನ್ನು ಹೇಳಿ.
ಹೌದು. ಹೇಳಿ.
ಓಕೆ ಓಕೆ, ಯಾಕಲಕ್ತವ್ರಿ. ಜಗತ್ತದೊಳಗೆ ಕಂಬಳಿ ಹೆಂಗ ಶ್ರೇಷ್ಠ ಅದ?
ಹೌದ್.
ಶಿವನ ಪಟ್ಟಗಟ್ಟುವಂತ ಸಮಯದೊಳಗ ಕಂಬಳಿ ಹೆಂಗ ಹುಟ್ಟಿ ಬತ್ತತ್ತ ಕೇಳಿದ್ರ, ಹೋಮ ಮುನಿ, ನೇಮ ಮುನಿ, ವಾಯು ಮುನಿ, ರೋಮ ಮುನಿಗಳ ರೋಮ ರೋಮಗಳಿಂದ ಆ ಕಂಬಳಿ ಅನ್ನತಕ್ಕಂಥದ್ದು ಹುಟ್ಟಿ ಬತ್ತು.
ಹೌದ್. ಹೆಂಗ್ರಿಪ್ಪ? ಹೌದೌದು. ಹೌದು.
ಕಂಬಳಿ ಅನ್ನತಕ್ಕಂಥದ್ದು ಹುಟ್ಟಿ ಬಂದು ಶಿವನ ಪಟ್ಟಗಟ್ಟದು ಮುಗಿತು.
ಹೌದು.
ಆ ಪಟ್ಟಗಟ್ಟಿಂದ ಒಂದು ಮಲ್ಲಗಂಬಳಿ, ಹೋಮಗಂಬಳಿ, ನೇಮಗಂಬಳಿ ತಿಳ್ಕೊಂಡ.
ಹೌದು.
ಆ ಕಂಬಳಿಗೆ ಮೂರು ಪ್ರಾವರ್ತಗಳನ್ನು ಕೊಟ್ರ.
ಹೌದು.
ಎರಡೇಣಿನ ಜಾಡಿ ಮಾಳಪ್ಪ ಕೊಟ್ರ, ಮೂರೇಣಿನ ಜಾಡಿ ಅಮೋಘ ಸಿದ್ಧ ಕೊಟ್ರ, 21 ಏಣಿನ ಜಾಡಿ ಜಗದ್ಗುರು ರೇವಣ ಸಿದ್ದೇಶ್ವರ ಕೊಟ್ರ.
ಹೌದು.
ಹಿಂಗ ಕಂಬಳಿ ಸವಿಸ್ತಾರ ರೂಪ ಮುಂದಿನ ಪಳಕ್ ಹೇಳೋದು ಬಹಳ ದಂಗಲ್ ಮಾಡ್ಲಕತ್ತಾರೆ.
ಹೌದು.
ಅದಕ್ಕೆ ನಾ ರೇವೂರು ಗ್ರಾಮ ಅಂತಂದ್ರೆ ಒಂದು ಒಳ್ಳೆ ಟಾಯ್ಲೆಟ್ ಹೊಂದಿರತಕ್ಕಂಥ ನಾ ಹಾಡತ್ ಮಾಡಿದ್ದೆ.
ಹೌದೌದು.
ಇದ್ರಾಗ ವಿಷಯದೊಳಗ ತಾವು ಬರೇ ಒಂದು ಬ್ಯಾರೆ ಒಂದು ಮರ್ಮದೊಳಗ ಅದಿರಿ.
ಹೌದು.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತನಾಡೋದು ದೈವಿಕ ವಾಜದ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಸರ್ಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತಾವ.
ಅಂದು? ಕೊಟ್ಟು ಬಿಡ್ರಿಪ್ಪ.